ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಸೊ ಇವತ್ತು ನಮ್ಮ ನೈಟ್ ಔಟ್ ಈ ಒಂದು ವ್ಲಾಗನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೊರಡ್ತೀವಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಖಂಡಿತ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಾ, ಸೊ ಬನ್ನಿ ನಾವು ಇವತ್ತಿನ ಈ ಒಂದು ವಿಡಿಯೋದ ಬಗ್ಗೆ ಹೇಳ್ತೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳ್ಕೊಂಡು. ಆ್ಯಕ್ಚುಲಿ ಕ್ಯಾಮ್ರಾಮನ್ ನಮ್ಮ ಮಾವ. ಲಾಸ್ಟ್ ಟೈಮ್ ನೈಟ್ ಔಟ್ ವಿಡಿಯೋದೊಳಗಡೆ ನನ್ನ ತಂಗಿದಿರಿದ್ರು. ಸೊ ಈ ವಿಡಿಯೋ ಮಾಡ್ತಾ ಇರುವಂಥದ್ದು ನನ್ನ ಆತ್ಮೀಯ ನಮ್ಮ ಮಾವನವರು. ಆ್ಯಕ್ಚುಲಿ ಇವಾಗ ನಾವು ಹೋಗ್ತಾ ಇರುವಂಥ ಪ್ಲೇಸು ದಕ್ಷಿಣ ಕನ್ನಡಕ್ಕೆ, ಅಂದ್ರೆ ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ಮಂಗಳೂರಿಗೆ ಏನಕ್ಕೆ ಅಂದ್ರೆ ಅದೊಂದು ಸ್ವಲ್ಪ ಸಣ್ಣ ಕೆಲಸ ಇರೋದ್ರಿಂದ ಹೋಗ್ತಾ ಇದೀವಿ. ನಾವು ಆಲ್ಮೋಸ್ಟ್ ಚೂಸ್ ಮಾಡೋದೇ ಎಲ್ಲರೂ ಲಾಂಗ್ ಜರ್ನಿ ಇತ್ತು ಅಂತಂದ್ರೆ ನೈಟ್ ಔಟ್, ನೈಟ್ ಟೈಮ್ ಒಳಗಡೆ ನಮ್ದು ಏನು ಒಂದು ಸರ್ಕಲ್ ಇದೆಯೋ ಆ ಸರ್ಕಲ್ ಪೂರ್ತಿ ಪ್ಲಾನಿಂಗ್ ಮಾಡ್ಕೊಳ್ಳೋದು ನೈಟ್. ಏನಕ್ಕೆ ಅಂತಾರೆ ನಮ್ಗದೊಂಥರ ಹುಚ್ಚು. ಆಲ್ಮೋಸ್ಟ್ ಎಲ್ಲರೂ ಕೂಡ ಅಡಿಕ್ಟ್ ಆಗ್ಬಿಟ್ಟಿದೀವಿ, ಎಲ್ಲರೂ ಹೋಗ್ಬೇಕು ಅಂತಾರೆ ನೈಟ್ ಟೈಮಲ್ಲಿ ಹೋಗ್ಬೇಕು ಅಂತ. ಡೇ ಟೈಮಲ್ಲಿ ಅವಕಾಶ ಇದ್ರೂ ಕೂಡ ನಾವು ಡೇ ಟೈಮನ್ನು ಚೂಸ್ ಮಾಡಲ್ಲ. ಯಾಕಂತಂದ್ರೆ ನೈಟ್ ಔಟ್ ಈ ಹೋಗ್ತಾ ಇರೋ ಟೈಮ್ ಒಳಗಡೆ ಹೇಗೆ ಅಂತಂದ್ರೆ ಜರ್ನಿನೂ ಕೂಡ ಚೆನ್ನಾಗಿರತ್ತೆ ಒಂದಾದ್ರೆ, ಎರಡನೇದು ಹೋಗ್ತಾ ಇರೋ ಟೈಮ್ ಒಳಗಡೆ ಈ ಹೋಟೆಲ್ಗಳು ಬರ್ತವೆ. ಅದೇ ಇಂಥ ಸಣ್ಣ ಪುಟ್ಟ ರೋಡ್ ಸೈಡ್ ಹೋಟ್ಲ್ ಆಗಿರ್ಬೋದು, ಅಥವಾ ಏನಾದರೂ ಒಂದು ಸಣ್ಣ ಪುಟ್ಟ ಬಂಡಿ ಅಂಗಡಿಗಳಾಗಿರ್ಬೋದು, ಇಂಥವೆಲ್ಲ ಇದ್ದಾಗ ಸ್ಟಾಪ್ ಮಾಡ್ಕೊಳ್ತಾ ತಿನ್ಕೊಂತ ಹೋಗೋದಾಗಿರ್ಬೋದು. ಸೊ ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು. ಸೊ ಇವೆಲ್ಲ ಏನೋ ಒಂಥರ ಮೆಮೊರಿಗಳನ್ನ ಕ್ರಿಯೇಟ್ ಮಾಡ್ಕೊಡೋ ಅಂತ ಕೆಲ್ಸಗಳು ಆಗ್ತವೆ. ಸೊ ಹಾಗಾಗಿ ಅವೆಲ್ಲ ಲೈಕ್ ಆಗತ್ತೆ. ಇನ್ನ ನಾವು ಹೋಗಿ ರೀಚ್ ಆಗುವಂಥದ್ದು ಏನಿಲ್ಲ ಅಂತಂದ್ರು ಕಡಿಮೆ ಅಂತಂದ್ರು ಒಂದು ಸಿಕ್ಸ್ ಅವರ್ ಟೈಮ್ ಬೇಕು. ಆದ್ರೆ ಹಿಂಗೆ ಸ್ಟಾಪ್ ಮಾಡ್ತಾ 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 ಹೋಗೋದ್ರಿಂದ ಮಾರ್ನಿಂಗ್ ಬೆಳಗಿನ ಜಾವನೇ ಆಗ್ಬಿಡತ್ತೆ. ಏನೊಂದು five thirty or six ಓ ಕ್ಲಾಕಿಗೆ ಹೋಗಿ ರೀಚ್ ಆಗ್ಬೋದು ನಾವೆಲ್ಲರೂ ಕೂಡ. ಆ್ಯಕ್ಚುಲಿ ಇವಾಗ ನಾವು ಬಂದಿರುವಂಥದ್ದು ಸಿದ್ದಾಪುರಕ್ಕೆ. ಆ, ಹಾವೇರಿ ಟು ಸಿರ್ಸಿ, ಸಿರ್ಸಿ ಟು ಕುಮಟಾ ರೋಡಲ್ಲಿ ನಾವು ಹೋಗ್ಬೇಕಾಗಿತ್ತು. ಬಟ್ ಅಲ್ಲಿ ಹೋಗ್ಲಿಕ್ಕೆ ಏನಾಗ್ತಾ ಇದೆ, ರೋಡು ಎಲ್ಲವೂ ಕೂಡ ಕಾಮಗಾರಿ ನಡೀತಾ ಇರೋದ್ರಿಂದ ಆ ಒಂದು ರೋಡನ್ನ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಸುತ್ತ ಹಾಕೊಂಡು ಹೋಗ್ತಾ ಇದೀವಿ ತೀರ್ಥಹಳ್ಳಿ ರೂಟ್ ಮೇಲೆ. ಸೊ ಇದೇ ಇವಾಗ ನಾವು ಬಂದಿರುವಂತದ್ದು ಸಿದ್ದಾಪುರ. ಅಂತಂದ್ರೆ ಈ ಊರಲ್ಲೂ ಕೂಡ ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರು ಕೂಡ ತುಂಬಾ ಜನ ಇದ್ದಾರೆ. ಆ ಈ ಊರಿಗೂ ಕೂಡ ಅವಾಗ ಅವಾಗ ಬಂದು ಹೋಗಿ ಮಾಡ್ತಾ ಇರ್ತೀವಿ. ನಿಮ್ಗೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ the famous Jog ಜಲಪಾತ. ಸೊ ಅದ್ ಆ ಒಂದು ಜೋಗ ಜಲಪಾತಕ್ಕೆ ನಾವು ಹೋಗ್ಬೇಕು ಅಂತಂದ್ರು ಕೂಡ ಇದೇ ಸಿದ್ದಾಪುರ ಮಾರ್ಗವಾಗಿನೇ ನಾವೇನ್ ಮಾಡ್ಬೇಕು, ಹೋಗ್ಬೇಕಾಗತ್ತೆ. ಯಾರಾದ್ರೂ ಜೋಗ್ ಫಾಲ್ಸಿಗೆ ಹೋಗ್ತೀವಿ ಅಂತ ಅನ್ನೋದಾದ್ರೆ ಬರೇ ಅದೊಂದೇ, ಎಷ್ಟೋ ಜನ ಬಂದು ಜೋಗ ಒಂದೇ ನೋಡ್ಕೊಂಡು ಈಗ ವಾಪಸ್ ಹೋಗ್ಬಿಡ್ತಾರೆ. ಹಾಗ್ ಮಾಡ್ಬೇಡಿ. ಇಲ್ಲಿ ನಿಪ್ಲಿ ಫಾಲ್ಸ್ ಅಂತಾನು ಕೂಡ ಒಂದ್ ಪ್ಲೇಸ್ ಇದೆ. ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ಪ್ಲೇಸಸ್ಗಳ ಬಗ್ಗೆ ತಿಳ್ಕೊಳ್ರಿ. ತಿಳ್ಕೊಂಡು ಬಂದಿರ್ತೀರ, ಬಂದಿರೋ ಟೈಮ್ ಒಳಗಡೆನೆ ಆ ಒಂದು ಮೂರ್ನಾಲ್ಕು ಪ್ಲೇಸ್ಗಳನ್ನು ಕೂಡ ಕವರ್ ಮಾಡ್ಕೊಂಡು ಹೋಗೋ ತರ ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಂಡು ಬನ್ನಿ. ನಿಮಗೂ ಕೂಡ ಒಂದ್ ಒಳ್ಳೆ ಎಂಜಾಯ್ಮೆಂಟು ಕೂಡ ಆಗತ್ತೆ. ಸೊ ಹಾಗಾಗಿ ಯಾವುದೋ ಒಂದು ಲೊಕೇಶನಿಗೆ ಬರ್ತೀರಾ ಅಂತಂದ್ರೆ ಆ ಲೊಕೇಶನ್ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳಿ. ಯಾಕಂದ್ರೆ ನಾವು ಈ ಫಾಲ್ಸ್ ಅಂದ ತಕ್ಷಣ ಏನ್ ಮಾಡ್ತೀವಿ, ಏ ಜೋಗ್ ಫಾಲ್ಸು ಫೇಮಸ್ ಇದೆ ಹಾಗೆ ಹೇಗೆ ಅಂತ ಹೇಳ್ಕೊಂಡು ಹೀಗೆ ಸ್ಟ್ರೇಟ್ ಹೋದ್ರೆ ಜೋಗ್ ಫಾಲ್ಸ್. ನಾವ್ ಇವಾಗ ಇಲ್ಲಿ ಲೆಫ್ಟ್ ತೋಳ್ತಾ ಇದೀವಿ. ಕಾರಣ ಏನು ಅಂತಂದ್ರೆ ನಾವು ಹೋಗ್ಬೇಕಾಗಿರೋದು ಇವಾಗ ಶಿವಮೊಗ್ಗ, ಸಾಗ ಸಾಗರ ಶಿವಮೊಗ್ಗ ತೀರ್ಥಹಳ್ಳಿ ರೂಟ್ ಆಗಿರೋದ್ರಿಂದ ಹಾಗೆ ಸ್ಟ್ರೇಟ್ ಹೋದ್ರೆ ಅದೇನಾಗತ್ತೆ, ಇಲ್ಲಿಂದ ಏನ್ ಜಾಸ್ತಿ ದೂರ ಏನಿಲ್ಲ, ಒಂದು ಹಾಫ್ ಅನ್ ಅವರ್ ಆರ್ ಒಂದು ಮುಕ್ಕಾಲ್ ಫೋರ್ಟಿ ಫೈವ್ ಮಿನಿಟ್ಸ್ ಜರ್ನಿ ಒಳಗಡೆ ನಾವು ಫಾಲ್ಸಿಗೆ ರೀಚ್ ಆಗ್ಬಿಡ್ತೀವಿ. ಫಾಲ್ಸ್ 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 ಅಂತ ಹೇಳ್ಕೊಂಡು ಎಲ್ಲಾ ಕಡೆನೂ ಕೂಡ ಜೋಗ್ ಫಾಲ್ಸ್ ಫೇಮಸ್ ಆಗಿರೋದ್ರಿಂದ ಸುತ್ತಮುತ್ತಲಿನ ಪ್ಲೇಸ್ಗಳು ಹೈಲೈಟ್ ಆಗಿರಲ್ಲ. ಸೊ ಅದು ಪಾಪ ಎಷ್ಟೋ ಜನರಿಗೆ ಗೊತ್ತಿರಲ್ಲ. ಸೊ ಬರೋ ಟೈಮ್ ಒಳಗಡೆ ವಿಚಾರಿಸ್ಕೊಂಡು ಬಂದಾಗ ನಿಮ್ಗೆ ಅದು ಕೂಡ ಒಂದು ಅನುಕೂಲ ಆಗತ್ತೆ ಹೊಸ ಹೊಸ ಪ್ಲೇಸ್ಗಳನ್ನ ನೋಡುವ ನೋಡ್ಲಿಕ್ಕೆ. ಸೊ ಅದಕ್ಕೋಸ್ಕರ ಆ ಒಂದು ವಿಷಯಗಳನ್ನ ಕೂಡ ತಿಳ್ಕೊಂಡು ಬನ್ನಿ. ಆಕ್ಚುಲಿ ಇವಾಗ ಏನ್ ಹೋಗ್ತಾ ಇದೀವೋ ಇದು Agumbe ಪ್ಲೇಸ್.
ಏ ಗುಡ್ಡ ನೋಡ.
ಅಯ್ಯೋ ಬೆಕ್ಕ ಅಡ್ಡೋಯ್ತೋ, ಛೇ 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 ಛೇ.
ಹ್ಞೂ ಹಾಕ್ರೆ ಬಿಡು.
ಇರ್ಲಿ ನಡಿ, ಹಣೆ ಬರ್ ಸರಿ ಇದ್ರೆ
ಅದಲ್ವಾ ಹೆಡ್ಲೈಟ್ ಇದು ಮಾಡ್ಬಿಟ್ರಾತು, ಪಾಸ್ ಲೈಟು.
ಫಾಸ್ಟ್ ಲೈಟ್ ಯಾರು ಬೆಕ್ಕಿಗೆ.
ಹೌದಾ?
ಇದು ನಾವೇನ್ ಬಂದಿದೀವಿ ಇವಾಗ, ಸೊ ಇದು Agumbe. ಈಗ ನಾವು ಅಲ್ಲಿ ಹೋಗ್ಬೇಕಾಗಿರುವಂಥದ್ದು ಅಲ್ಲಿ ಕಾಣತ್ತಲ್ಲ ಟಾಪ್ ಪ್ಲೇಸ್ ಅಲ್ಲಿ, ಆ ಮೇಲ್ಗಡೆ ಟವರ್ ಕಾಣತ್ತಲ್ಲ, ಸೊ ಆ ಒಂದ್ ಪ್ಲೇಸಿಗೆ ಹೋಗ್ಬೇಕು.
ಟಾಪ್ ಟವರ್.
ಆ ಇಲ್ಲಿ ಇಲ್ಲಿ ರಾಜ್ಕುಮಾರ್ ಅವ್ರದ್ದು ಒಂದು ಫಿಲಮ್ ಸಾಂಗ್ ಶೂಟ್ ಆಗಿತ್ತು, ನಿಮ್ಗೆ ಎಲ್ರಿಗೂ ಕೂಡ ಗೊತ್ತೇ ಇರತ್ತೆ. ಇಲ್ಲೇ ಇಲ್ಲಿ ಮೇಲೆ ತೋರಿಸ್ತೇನೆ ನಿಮ್ಗೆ ಎಲ್ರಿಗೂ ಕೂಡ Agumbe ಆ ಒಂದು ಜಂಕ್ಷನ್ ಅನ್ನ. ಇದೇ Agumbe ರೂಟ್, ಹೆಂಗ್ ಬೇಕ್ ಹಂಗ್ ಕರ್ವಿಂಗ್ಸ್ ಇಂದಾನೆ ಪೂರ್ತಿ ತುಂಬಿರುವಂತದ್ದು. ಒಂದು ಸಾಂಗ್ ಆಗಿದೆ ಆಗಿದೆ ನೋಡಿ, Agumbe ಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ನಿನ್ನನು, ಓ ಗೆಳತಿಯೇ ಓ ಗೆಳತಿಯೇ ಓ ಗೆಳತಿಯೇ ಓ ಗೆಳತಿಯೇ ಅಂತ. ಸೊ ಆ ಒಂದು ಆವಾಗಿನ ಮೂವಿ ಒಳಗಡೆ ನಾವು ನೋಡಿದ್ರೆ ಸ್ವಲ್ಪ ಕಟ್ಟಿಗೆ ಗೇಟು ಅವು ಇವು ಅಂತ ಹೇಳ್ಕೊಂಡು ಅಷ್ಟೇನ್ ಡೆವಲಪ್ಮೆಂಟ್ ಇರದೇ ಇರುವಂಥದ್ದು. ಬಟ್ ಇವಾಗ ಆ ಡೆವಲಪ್ಮೆಂಟ್ ಅಂತಂದ್ರೆ ಅಲ್ಲಿ ಏನ್ ಮಾಡಿದಾರೆ, ಬ್ರಿಡ್ಜ್ ಟೈಪ್ ಕಟ್ಟಿದ್ದಾರೆ, ಬರ್ತಕ್ಕಂಥ ಪ್ರವಾಸಿಗರಿಗೆ ನೋಡ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳ್ಕೊಂಡು. ಈವ್ನಿಂಗ್ ಟೈಮಲ್ಲಿ ಮತ್ತೆ ಮಾರ್ನಿಂಗ್ ಟೈಮಲ್ಲಿ ಸ್ವಲ್ಪ ಕ್ರೌಡ್ ಜಾಸ್ತಿ ಇರತ್ತೆ. ಈ ಟೈಮಲ್ಲಿ ಏನು ಅಷ್ಟೇನು ಕ್ರೌಡ್ ಇರಲ್ಲ. ಆಮೇಲೆ ಅಲ್ಲಿ ಸ್ವಲ್ಪ ಮಂಗಗಳ ಕಾಟನೂ ಕೂಡ ತುಂಬಾ ಆಗ್ಬಿಟ್ಟಿದೆ. ಈಗ ಯಾರಾದ್ರೂ ಪ್ರವಾಸಿಗರು ಬಂದಿರ್ತಾರೆ, ಮಕ್ಳು ಏನಾದ್ರು ಕೈಯಲ್ಲಿ ಹಿಡ್ಕೊಂಡಿರ್ತಾರೆ ಅಂತಂದ್ರೆ ಡೈರೆಕ್ಟ್ ಆಗಿ ಆ, ಬೆನ್ನತ್ತೋದು ಅಥವಾ ಮೈ ಮೇಲೆ ಜಿಗಿಯುವಂತ ಈ ತರ ಎಲ್ಲ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಬರುವಂತವ್ರು ಆ, ಚಿಕ್ಕ ಮಕ್ಳ ಕೈಯಲ್ಲಿ ತಿಂಡಿ ಪದಾರ್ಥಗಳನ್ನ ಕೊಡುವಂತದ್ನ ಸ್ವಲ್ಪ ತಪ್ಪಿಸಿ. ಯಾಕಂತಂದ್ರೆ ಪಾಪ ಅವಕ್ಕೂ ಗೊತ್ತಾಗಲ್ಲ, ತಿನ್ನೋ ಒಂದು ಆಸೆಗೆ ಏನ್ ಮಾಡ್ಬಿಡ್ತವೆ, ಮೈ ಮೇಲೆ ಎಗರ್ದಾಗ ಗಾಯ ಅಥವಾ ಸಣ್ಣ ಪುಟ್ಟ ಏನಾದ್ರು ಸಮಸ್ಯೆಗಳಾಗುವಂತ ಸಾಧ್ಯತೆ ಜಾಸ್ತಿ ಇರತ್ತೆ. ಸೊ ಅದನ್ನೊಂದು ಅವಾಯ್ಡ್ ಮಾಡಿ.
ಕಾರ್ ಒಳಗೆ ಹೋಗ್ಬಿಟ್ಟವು.
ಇವೇನಿದಾವೋ ಇವು Singalika ಅಂತ, ಬ್ಲ್ಯಾಕ್ ಕಲರ್ ಇದಾವಲ್ಲ, ಮಂಗಗಳಲ್ಲೇ ಅದು ಇನ್ನೊಂದ್ ತರದ ಜಾತಿ ಇದು, ಸಿಂಗಳಿಕೆ ಅಂತ ಹೇಳ್ಕೊಂಡು ಹೇಳ್ತಾರೆ ಅದಕ್ಕೆ.
ದೊಡ್ಡ ಮಂಗ, ಮಂಗಗಳೆಲ್ಲ ದೊಡ್ಡ ಮಂಗ.
ಸ್ವಲ್ಪ ಡೇಂಜರಸ್ ಕೂಡ ಹೌದು, ಅಟ್ಯಾಕ್ ಮಾಡ್ಬಿಡ್ತವೆ. ಸೊ ಅವೆಲ್ಲವೂ ಕೂಡ ನಿಮ್ಗೆ ಈ Agumbe ಘಾಟ್ ಒಳಗಡೆ ಕಾಣಸಿಗ್ತವೆ. ಇದಕ್ಕೆ ಸಿಂಗಳಿಕೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇಲ್ಲೇ ಬಂತನಾ?
ಎಲ್ಲ.
ಇದು Agumbe ಮೇನ್ ಎಂಟ್ರೆನ್ಸ್. ಈಗ ನಾವು ಬಸ್ಸಿಗೆಲ್ಲ ಬರ್ಬೇಕು ಅಂತಂದ್ರೆ ಅದಕ್ಕೂ ಕೂಡ ವ್ಯವಸ್ಥೆ ಇದೆ. ಅಲ್ಲಿ ಮುಂದೆ ಬರುವಂತದ್ದೇ Agumbe ಬಸ್ ಸ್ಟಾಪ್. ಆ ಇದು Agumbe ಫೇಮಸ್ ಇರುವಂತದ್ದು ಸೂರ್ಯಾಸ್ತ ಮತ್ತೆ ಸೂರ್ಯೋದಯ ಇವೆರಡಕ್ಕೆ ಅಲ್ಲ, ಇಲ್ಲಿ ಕಾಳಿಂಗ ಸರ್ಪಗಳ ಸಂಖ್ಯೆ ತುಂಬಾ ಇದೆ. ಕಿಂಗ್ ಕೋಬ್ರಾ ಸಂಖ್ಯೆ ಆಗಿರ್ಬೋದು, ಆಮೇಲೆ ಸಿಂಗಳಿಕೆ ಅಂತ ಹೇಳ್ಕೊಂಡು ಹೇಳ್ತೀವಿ, ಅದೊಂಥರ ಮಂಗಗಳಲ್ಲೇ ಮೇಲ್ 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 ಮಟ್ಟದ ಅಂತ ಹೇಳ್ಕೊಂಡು ಹೇಳ್ಬೋದು ಮೇ ಬಿ. ಸೊ ಸ್ವಲ್ಪ ಸ್ಟ್ರಾಂಗ್ ಆಗಿ ಈಗ ನೋಡ್ಲಿಕ್ಕೆ ಸ್ವಲ್ಪ ಒಂದ್ ಟೈಪ್ ಮಿನಿ ಗೊರಿಲ್ಲಾ ತರಾನೇ. ಆಮೇಲೆ ಎಷ್ಟೋ ಕಡೆ ನೀವು ಕೇಳ ಕೇಳಿರ್ಬೋದು ಎರಡನೇ Agumbe ಅಥವಾ ಮಿನಿ Agumbe ಟೈಪ್ ಎಲ್ಲವೂ ಕೂಡ. ಅಂದ್ರೆ ಬೇರೆ ಬೇರೆ ಲೊಕೇಶನ್ಗಳಲ್ಲಿ, ಅಥವಾ ಇವಾಗ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ಸಿರ್ಸಿಲ್ಲಿ ಆ ಮಾರುತಿ ದೇವಸ್ಥಾನ ಅಂತ ಹೇಳ್ಕೊಂಡಿದೆ ಮರಾಠಿಗೊಪ್ಪ ಅನ್ನೋ ಒಂದು ಲೊಕೇಶನ್ ಒಳಗಡೆ, ಅದಕ್ಕೆ ಎರಡನೇ Agumbe ಅಂತ ಹೇಳ್ಕೊಂಡು ಕರೀತಾರೆ. ಏನಕ್ಕೆ ಅಂತಂದ್ರೆ ಇಷ್ಟು ಪ್ರಮಾಣದಲ್ಲಿ ಕಾಣ್ಲಿಲ್ಲ ಅಂತಂದ್ರೆ ಅಲ್ಲಿ ಸನ್ಸೆಟ್ ಒಂದ್ ಲೆವೆಲ್ಲಿಗೂ ಒಂದ್ ಲೆವೆಲ್ಲಿಗೆ ಅಲ್ಟಿಮೇಟ್ ಆಗಿ ಕಾಣುತ್ತೆ. ಸೊ ಅಲ್ಲಿ ಅಲ್ಲಿರ್ತಕ್ಕಂಥ ಹತ್ರದವ್ರೆಲ್ಲ ಏನ್ ಮಾಡ್ತಾರ, ಅದಕ್ಕೆಲ್ಲ ಒಂದೊಂದ್ ಹೆಸರು ಇಟ್ಟಿರ್ತಾರೆ, ಇದು ಸ ಎರಡನೇ Agumbe ಆ ಅಥವಾ ಮಿನಿ Agumbe ಅಂತ ಹೇಳ್ಕೊಂಡು. ಯಾಕಂತಂದ್ರೆ ಅಲ್ಲಿನೂ ಕೂಡ ವ್ಯೂ ಅನ್ನುವಂಥದ್ದು ಅಷ್ಟ್ ಚೆನ್ನಾಗಿ ಕಾಣ್ತಾ ಇರತ್ತೆ. ಸೊ ಇಲ್ಲೇ ಶೂಟ್ ಆಗಿರುವಂತದ್ದು ರಾಜ್ಕುಮಾರ್ ಅವರ ಒಂದು ಮೂವಿ ಆಕಸ್ಮಿಕ ಅಂತ ಹೇಳ್ಕೊಂಡು, ನಾವು ಹೇಳದ್ನಲ್ಲ ಸಾಂಗ್ ನ, ಆ Agumbe ಯ ಪ್ರೇಮ ಸಂಜೆ ಅಂತ ಹೇಳ್ಕೊಂಡು. ಸೊ ಹಾಗಾಗಿ ಅದನ್ನು ಇದನ್ನು ನೀವು ನೋಡಿದ್ರಿ ಅಂತಂದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂದ್ರೆ ಆವಾಗಷ್ಟು ಡೆವಲಪ್ಮೆಂಟ್ ಇರ್ಲಿಲ್ಲ. ಸೊ ಇವಾಗ ಚೆನ್ನಾಗಿ ಡೆವಲಪ್ಮೆಂಟ್ ನ ಮಾಡಿದ್ದಾರೆ. ಇನ್ನ ರೋಡ್ ಅಂತ ಹೇಳ್ಬೇಕು ಅಂತಂದ್ರೆ ರೋಡ್ ಬಗ್ಗೆ ಮಾತೇ ಇಲ್ಲ. ಅದೊಂಥರ ಈ ಡ್ರೈವಿಂಗ್ ಮಾಡೋರಿಗೆ ಕ್ರೇಜ್, ಸಖತ್ತಾಗಿ ಹಾವು ಗೀವೆಲ್ಲ ಹೋದಂಗೆ ಹೋಗ್ಕೊಂಡು ಹೋಗ್ಬೋದು ಅಂತ. ಆದ್ರೆ ಕೂತವರಿಗೆ, ಹಿಂದ್ ಕೂತವ್ರಿಗೆ ಮಾತ್ರ ಸವಾಸ ಸಾಕಾಗ್ಬಿಟ್ರತ್ತ ಅವ್ರಿಗೆ ಎಲ್ರಿಗೂ ಕೂಡ. ಯಾಕಂತಂದ್ರ ಈಗ ಡ್ರೈವರಿಗೆ ಏನಾಗತ್ತೆ, ಸ್ಟೇರಿಂಗ್ ಇರತ್ತೆ ಕೈಯಲ್ಲಿ, ನಾವು ರೋಡ್ನ ಅಬ್ಸರ್ವ್ ಮಾಡ್ಕಂತ ಏ ಕ್ರೇಜಿ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಡ್ರೈವ್ ಮಾಡ್ತೀವಿ. ಆದ್ರೆ ಕೂತವರಿಗೆ ತಲೆ ಸುತ್ತು, ಈ ವಾಮಿಟ್ ಮಾಡೋರಂತೂ ಇದ್ ಬಿಟ್ರೆ ಬೇಡವೇ ಬೇಡ, ಪಿಕ್ಚರ್ ಬಿಟ್ಟು ಹೋಗ್ಬಿಟ್ಟಿರ್ತ ಅವ್ರದ್ದು. ಸೊ ಇದಿಷ್ಟು Agumbe ದಾದ್ರೆ. ಕರೆಕ್ಟ್ ಇಲ್ಲಿಂದ ಇನ್ನ ಹತ್ತು ನಿಮಿಷದಲ್ಲಿ ನಾವು ಸಕ್ಕರೆ ಬೈಲು ಕ್ಯಾಂಪ್ನ ರೀಚ್ ಆಗ್ತೇವೆ.
ಈ ರೂಟಲ್ಲಿ ಒಂದು ಫೇಮಸ್ ಏನು ಅಂತಂದ್ರೆ ನಾನ್ ವೆಜ್ ಪ್ರಿಯರಿಗೆ ಮಂಡಗದ್ದೆ ಅಂತ ಹೇಳ್ಕೊಂಡು ಒಂದು ಲೊಕೇಶನ್ ಬರುತ್ತೆ. ಫ್ರೆಶ್ ಮೀನುಗಳು ಫೇಮಸ್. ನಾವು ಲಾಸ್ಟ್ ಟೈಮ್ ಬಂದಾಗ ತಿಂದಿದ್ವಿ. ಹೇಗೆ ಅಂತಂದ್ರೆ ಫ್ರೆಶ್ ಮೀನುಗಳನ್ನ ಹಿಡ್ಕೊಂಡು ಬಂದಿರ್ತಾರೆ, ಅಲ್ಲೇ ಅದನ್ನ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಆ ಒಂದು ರೆಸಿಪಿಗಳನ್ನ ನಾವೇನ್ ಹೇಳ್ತೀವಿ ಆ ರೆಸಿಪಿನ ರೆಡಿ ಮಾಡಿಕೊಟ್ಟು ಸರ್ವ್ ಮಾಡುವಂಥದ್ದು. ಹೆಡ್ ಆಗಿರ್ಬೋದು, ಆಮೇಲೆ ಫಿಶ್ ಫ್ರೈ ಆಗಿರ್ಬೋದು, ಆ ಫಿಶ್ ಸಾಂಬಾರ್ ಆಗಿರ್ಬೋದು, ಅದರಿಂದ ವೆರೈಟಿ ವೆರೈಟಿ ಐಟಮ್ಸ್ ಆಗಿರ್ಬೋದು. ನೀವು ಬಿಲೀವ್ ಮಾಡ್ತೀರೋ ಇಲ್ಲ ಗೊತ್ತಿಲ್ಲ, ಎಷ್ಟೋ ಜನ ಸಿನಿಮಾ ನಟರು ಕೂಡ ಬಂದು ಈ ಕಡೆ ಮಂಡಗದ್ದೆ ಫೇಮಸ್ ಇರೋ ಫಿಶ್ ಹೋಟೆಲ್ಗಳಲ್ಲಿ ಊಟನ ಮಾಡಿ ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಅಷ್ಟು ಫೇಮಸ್ ಇರ್ತಕ್ಕಂತ ಒಂದು ಲೊಕೇಶನ್ ನಿಮಗೆ ಈ ಸಕ್ಕರೆ ಬೈಲ್ ಹೋಗುವಂತ ರೂಟ್ ಒಳಗಡೆ ಸಿಗತ್ತೆ. ಶಿವಮೊಗ್ಗ ಟು ಮಂಗಳೂರು, ಉಡುಪಿ, ಈ ಶಿವಮೊಗ್ಗ ರೂಟ್ ಮೇಲೆ ನಾವೇನ್ ಹೋಗ್ತೀವಲ್ಲ ಆ ರೂಟ್ ಸೆಂಟ್ರಲ್ ಬರೋದೆ ಈ ಸಕ್ಕರೆ ಬೈಲು. ಸಕ್ಕರೆ ಬೈಲಿಂದ ಮುಂದ್ಗಡೆ ಬಂದ ತಕ್ಷಣನೇ ಸ್ವಲ್ಪ ಒಂದು ಟೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಡೆನೆ ನಮಗ್ ಸಿಗುವಂಥದ್ದೇ ಈ ಮಂಡಗದ್ದೆ. ಸೊ ಯಾರಾದ್ರೂ ಈ ಕಡೆ ಬಂದ್ರೆ ಆ ಟೇಸ್ಟ್ ಅನ್ನ ಟ್ರೈ ಮಾಡಿ. ನಾವಲ್ಲಿ ನಿಲ್ಸಿ ಊಟ ಮಾಡ್ತಾ ಇದ್ವಿ, ಬಟ್ ನಮ್ದು ನಾನ್ ವೆಜ್ ತಿನ್ನೋ ಆಗಿಲ್ಲ ಇವತ್ತು. ಸೊ ಅದಕ್ಕೋಸ್ಕರ ನಾವು ಅದನ್ನು ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಬಂದಾಗ ಅದ್ರದ್ದೇ ಒಂದು ಸಪ್ರೇಟ್ ಆಗಿ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ ಅಲ್ಲಿ. ಸೊ ಈ ಒಂದು ಜರ್ನಿ ವ್ಲಾಗ್ ಸೊ ಇಲ್ಲಿಗೆ ಎಂಡ್ ಆಗತ್ತೆ. ಯಾರ್ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ thank you so much ಹೇಳ್ತಾ, ಸೊ ಮುಂದಿನ ಒಂದು ಹೊಸ ವಿಡಿಯೋದ ಮುಖಾಂತರ ನಿಮ್ಮ ಎದುರುಗಡೆ ಬರ್ತೀವಿ. So thank you so much all.